ಇವತ್ತು ಅರಿಶಿನ ಎಲೆಯ ಕಡುಬನ್ನು ಮಾಡೋಣ ಬನ್ನಿ, ಹೇಗೆ ಮಾಡೋಣ ಅಂತ ತೋರಿಸ್ತೀನಿ.
ಇದಕ್ಕೆ ಕೊಂಕಣಿಯಲ್ಲಿ ಪತೋಳಿ ಅಂತ ಕರಿತೀವಿ. ಪತೋಳಿ ಇದು ನಾಗರ ಪಂಚಮಿ ಮತ್ತು ಆಗಸ್ಟ್ ಹದಿನೈದರಂದು ಮಾಡಲಾಗುತ್ತದೆ. ಪಾತೋಳಿ ಮಾಡಲಿಕ್ಕೆ ನಾನು ಎರಡು ಕಪ್ಪಷ್ಟು ದೋಸೆ ಅಕ್ಕಿ, ಒಂದು ಕಪ್ಪಷ್ಟು ಹಸಿ ಕೊಬ್ಬರಿ ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಈ ಥರ ಮಿಕ್ಸಿಯಲ್ಲಿ ರುಬ್ಕೊಂಡಿದ್ದೀನಿ. ನಂತರ ಅರಿಶಿನ ಎಲೆಗಳನ್ನು ತಗೊಂಡು ಅದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಹೀಗೆ ಒರೆಸ್ಕೊಳ್ತಾ ಇದ್ದೀನಿ. ಎಲೆಯ ತುದಿಯನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ಎರಡು ಸೈಡಲ್ಲೂ ಈ ಥರ. ಫಿಲ್ಲಿಂಗ್ ಮಾಡಲಿಕ್ಕೆ ನಾನಿಲ್ಲಿ ಫ್ರೆಶ್ ಆದ ಹಸಿ ಕೊಬ್ಬರಿಯನ್ನು ತೊಗೊಳ್ತಾ ಇದ್ದೀನಿ ಎರಡು ಕಪ್ಪು, ಹಾಗೆ ಒಂದು ಕಪ್ಪಷ್ಟು ಬೆಲ್ಲ, ಸ್ವಲ್ಪ ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅರಿಶಿನ ಎಲೆಯನ್ನು ತಗೊಂಡು ಅದಕ್ಕೆ ಅಕ್ಕಿ ಹಿಟ್ಟನ್ನು ಈ ಥರ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಮಾಡಿಕೊಂಡಂತಹ ಫಿಲ್ಲಿಂಗನ್ನು ತುಂಬ್ತಾ ಇದ್ದೀನಿ. ಫಿಲ್ಲಿಂಗ್ ಆದಮೇಲೆ ಎಲೆಯನ್ನು ಫೋಲ್ಡ್ ಮಾಡ್ಕೋಬೇಕು. ಇದಕ್ಕೆ ಎಲ್ಲೂ ಗ್ಯಾಪ್ ಇರಬಾರದು. ಹಾಗೆ ಈಗ ಎಲ್ಲ ರೆಡಿಯಾಗಿದೆ. ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಹಾಕಿ ಈ ಥರ ಹಬೆಯಲ್ಲಿ ಪಾತೋಳಿಯನ್ನು ಬೇಯಿಸ್ಕೋಬೇಕು ಒಂದು ಹತ್ತರಿಂದ ಹದಿನೈದು ನಿಮಿಷ. ಈಗ ಪಾತೋಳಿ ರೆಡಿಯಾಗಿದೆ. ಪಾತೋಳಿ ಮಾಡುವಾಗ ನೀವು ಬಾಯ್ಲ್ಡ್ ರೈಸ್ ಕೂಡ ಯೂಸ್ ಮಾಡ್ಕೋಬಹುದು. ನಾನು ಬಾಯ್ಲ್ಡ್ ರೈಸ್ ಮಾಡಿದರೂ ಇನ್ನೂ ರುಚಿಯಾಗಿರುತ್ತೆ. ಅಕ್ಕಿಯನ್ನು ಐದರಿಂದ ಆರು ತಾಸು ನೆನೆಸಿಡಬೇಕು. ನಾನು ಸ್ಟಾರ್ಟಿಂಗಲ್ಲಿ ಹೇಳಲಿಕ್ಕೆ ಮರ್ತಿದ್ದೀನಿ, ಅದಕ್ಕೆ ಈಗ ಹೇಳ್ತಾ ಇದ್ದೀನಿ. ಹಾಗೆ ಮಾಡೋದ್ರಿಂದ ಬೇಗ ಅಕ್ಕಿ ನುಣ್ಣಗಾಗುತ್ತೆ. ಇಷ್ಟವಾಗುತ್ತೆ ಅಂದ್ಕೊಳ್ತೀನಿ. ಧನ್ಯವಾದಗಳು.